ಮುಸ್ಲಿಮರು ಕೂಡ ಒಬ್ಬರು. ಇವತ್ತು ಎಂ ಬಿ ಪಾಟೀಲ್ ಸಾಹೇಬರು ಇವತ್ತು ಏನು ಜಿಲ್ಲಾ ಪಂಚಾಯತ್ಗಳು ನನ್ನ ತಿಳಿದ ಮಟ್ಟಿಗೆ ಹತ್ತೊಂಬ ಎರಡು ಸಾವಿರದಿಂದ ಇಲ್ಲಿವರೆಗೆ ಏನು ಜಿಲ್ಲಾ ಪಂಚಾಯತಿಗಳಾಗಿದ್ದಾವೆ, ಎಲ್ಲ ಜಿಲ್ಲಾ ಪಂಚಾಯತಿಯ ಅಧ್ಯಕ್ಷರನ್ನ ಯಾರಾದರೂ ಮಾಡಿದ್ರೆ ಅದು ಎಂ ಬಿ ಪಾಟೀಲ್ ಸಾಹೇಬರು. ಅಲ್ಲಿ ಅನೇಕ ನಾಯಕರನ್ನ ಸೃಷ್ಟಿ ಮಾಡಿದ್ದಾರೆ ಅಧ್ಯಕ್ಷರನ್ನ ಮಾಡೋದ್ರ ಮುಖಾಂತರ. ವರ್ಷಪತ್ತಿಯಲ್ಲಿ ಅವ್ರು ಹಿಡ್ಕೊಂಡು ಅದೇ ಎರಡು ಸಾವಿರ ಹಿಡ್ಕೊಂಡು ಇಲ್ಲಿವರೆಗೆ ಅನೇಕ ಜನ, ಸುಮಾರು ಹತ್ತು ಹನ್ನೆರಡು ಜನ ಬರ್ತಾರೆ. ಅವರೆಲ್ಲರ ಹೆಸರು ಹೇಳಲಿಕ್ಕೆ ನಾನು ಇಚ್ಛೆ ಪಡಂಗಿಲ್ಲ. ಮತ್ತು ಅನೇಕ ವಿಧಾನಸಭೆಗೆ ಅನೇಕ ನಾಯಕರಿಗೆ ಟಿಕೆಟನ್ನು ಕೊಡಿಸೋ ಮುಖಾಂತರ ಅವ್ರು ಗೆಲುವಿನ ಗೆಲ್ಲಿಸಲಿಕ್ಕೆ ಕಾರಣ ಕೂಡ ಆಗಿದ್ದಾರೆ. ಅಪ್ಪಾಜಿ ನಾಡಗೌಡ ಸಾಹೇಬರಾಗಿರ್ಬೋದು, ಹಿಂದೆ ಉಸ್ತಾದ್ ಅವರಾಗಿರ್ಬೋದು, ಇವತ್ತು ಮುಷ್ರಿಫ್ ಅವರಾಗಿರ್ಬೋದು, ನಾ ಆಗಿರ್ಬೋದು, ಹಿಂದೆ ಬಿ ಎಂ ಪಾಟೀಲ್ ಸಾಹೇಬ್ರು ಇದ್ದಾಗ ಬಕ್ಷಿ ಅವರಾಗಿರ್ಬೋದು. ಹೀಗೆ ಅನೇಕ ನಾಯಕರನ್ನು ಬೆಳೆಸ್ತಕ್ಕಂಥ ಮತ್ತು ಎಲ್ಲ ಜಾತಿಯ ಜನರನ್ನು ಬಳಸ್ತಕ್ಕಂಥ, ಯಾರು ಸ್ವಜಾತಿಯ ಜನರನ್ನು ಬಳಸ್ತಾರೆ ಇವತ್ತು ಲೀಡರ್ ಆದವರು, ಅದು ಸನ್ಮಾನ್ಯ ಎಂ ಬಿ ಪಾಟೀಲ್ ಸಾಹೇಬರು ಎಲ್ಲ ಸಮುದಾಯಗಳನ್ನು, ಶೋಷಿತ ಸಮುದಾಯಗಳು, ಅಲ್ಪಸಂಖ್ಯಾತ ಸಮುದಾಯಗಳು, ಇವತ್ತು ಬ್ಯಾಕ್ವರ್ಡ್ ಕ್ಲಾಸಿನ ಅನೇಕ ನಾಯಕರನ್ನು ಅವರು ಬೆಳೆಸಿರ್ತಕ್ಕಂಥ ಉದಾಹರಣೆಗಳದಾವು. ಬಹುಶಃ ನಮ್ಮ ಹೊಸದಾಗಿ ಬಂದಿರತಕ್ಕಂಥ ಅಂಗಡಿಯವರಿಗೆ ಮತ್ತು ಬಿ ಜೆ ಪಿಯವರಿಗೆ ಈ ವಿಚಾರ ಗೊತ್ತಿರಲಿಕ್ಕಿಲ್ಲ. ಮತ್ತೊಂದು ಏನು ಹೇಳಿದ್ದಾರೆ ಅಂದರೆ, ಅವರು ಕೇವಲ ಹಿಂದೂ ಪಕ್ಷದ, ಹಿಂದೂ ಜನಾಂಗದ ಅಥವಾ ಹಿಂದೂ ಧರ್ಮದ ವಿರೋಧಿಗಳಾಗಿದ್ದಾರೆ ಅಂತ ಹೇಳಿ ನಾನು ಅವ್ರಿಗೆ ಹೇಳಲಿಕ್ಕೆ ಬಯಸ್ತೇನೆ. ದೇಶದ ಇತಿಹಾಸ ಅವ್ರಿಗೆ ಗೊತ್ತಿಲ್ಲ. ಸಂವಿಧಾನ ಏನು ಹೇಳ್ತಾ ಇದೆ ಅಂದ್ರೆ, ಎಲ್ಲ ಧರ್ಮ, ಜಾತಿ, ಜನಾಂಗಗಳನ್ನು ಕರೆದುಕೊಂಡು ಹೋಗಬೇಕು ಅಂತ ಹೇಳಿ ಸಂವಿಧಾನದ ಪೀಠಿಕೆಯಲ್ಲಿ ಹೇಳ್ತಾ ಇದೆ. ಸಂವಿಧಾನದ ಪ್ರತಿಜ್ಞೆಯನ್ನು ಕೂಡ ಹಾಗೆ ತೆಗೆದುಕೊಳ್ತಾ ಇದ್ದೇವೆ. ಎಲ್ಲರನ್ನ ಕರ್ಕೊಂಡು ಹೋಗ್ತೀವಿ ನಾವು, ಕೇವಲ ಹಿಂದೂಗಳನ್ನಲ್ಲ, ಮುಸ್ಲಿಮ್ನಲ್ಲ, ಈ ದೇಶದಲ್ಲಿರ್ತಕ್ಕಂಥ ಎಲ್ಲ ಧರ್ಮಗಳು, ಕ್ರೈಸ್ತ ಆಗಿರ್ಬೋದು, ಬೌದ್ಧ ಆಗಿರ್ಬೋದು, ಮುಸ್ಲಿಂ ಆಗಿರ್ಬೋದು, ಹಿಂದೂ ಆಗಿರ್ಬೋದು, ಪಾರ್ಸಿ ಆಗಿರ್ಬೋದು, ಈ ಎಲ್ಲ ಧರ್ಮಗಳನ್ನು ನಾವು ಜನರನ್ನು ಪೂರ್ತಿ ವಿಶ್ವಾಸದಿಂದ ನಾವು ಅವರಿಗೆ ಸಮಾನ ಅವಕಾಶಗಳನ್ನು ಕೊಡೋದ್ರ ಮುಖಾಂತರ ಭದ್ರ ದೇಶವನ್ನು ಕಟ್ತಕ್ಕಂಥ ಒಂದು ಭದ್ರ ಬುನಾದಿಯನ್ನು ಹಾಕ್ತೇವೆ, ಸಂವಿಧಾನದ ಆಶಯಗಳನ್ನು ಈಡೇರಿಸ್ತೇವೆ ಅಂತಕ್ಕಂಥದ್ದೇ ಕಾಂಗ್ರೆಸ್ಸಿನ ಒಂದು ಸದಾಶಯ. ಇದು ಇಲ್ಲಿಗೆ ನಾನು ಸೀಮಿತಗೊಳಿಸಿ.
ಬಿ ಜೆ ಪಿಯವರು ಎಂ ಬಿ ಪಾಟೀಲ್ ಸಾಹೇಬರು ಯಾರಿಗೆ ಬಳಸಿಲ್ಲ ಯಾರಿಗೆ ಬಳಸಿಲ್ಲ ಅಂತಾರೆ. ಎಲ್ಲಾರು ನಮ್ಗೆ ಬಳಸ್ಯಾರ. ಎಲ್ಲ ಜಾತಿಯವ್ರದ್ದು ಕೆಲಸ ಮಾಡ್ತಾರೆ. ಯಾವ ಜಾತಿಯವರು ಅವರು ಅವ್ರದ್ದು ಎಲ್ಲಾರು ಕೆಲಸ ಮಾಡ್ತಾರೆ. ಬಿ ಜೆ ಪಿ ಅವ್ರಂಗೆ ನಾವು ಒಬ್ರಿಗೆ ಮಾಡ್ತೀವಿ, ಒಬ್ರಿಗೆ ಬಿಡಂಗಿಲ್ಲ ಅಂತ ಹೇಳಂಗಿಲ್ಲ. ಇದು ನಮ್ಮ ಪಾರ್ಟಿದು, ಕಾಂಗ್ರೆಸ್ ಪಾರ್ಟಿದು ಕೆಲಸ ಅದ. ಮತ್ತು ನಮ್ಮ ಎಂ ಬಿ ಪಾಟೀಲ್ ಸಾಹೇಬರು ಕೆಲಸ ಮಾಡ್ತಾರೆ, ನೀರಾವರಿ ಕೆಲಸ ಮಾಡ್ಯಾರ. ಇಷ್ಟು ನಮ್ಮ ಕಾಂಗ್ರೆಸ್ ಪಾರ್ಟಿ ಐದು ಗ್ಯಾರಂಟಿ ಕೊಟ್ಟು ಈಗ ಆರನೇ ಗ್ಯಾರಂಟಿನೂ ಕೊಡ್ತು. ಆರನೇ ಗ್ಯಾರಂಟಿ ಎಲ್ಲಾರ್ಗೆ ಹಕ್ಕುಪತ್ರ, ಎಲ್ಲ ತಾಂಡಗಳಿಗೆ, ಎಲ್ಲ ದೊಡ್ಡಿಗಳಿಗೆ, ಗೌ ಠಾಣಗಳಿಗೆ ಎಲ್ಲಾರ್ಗೆ ಹಕ್ಕುಪತ್ರ ಕೊಡೋದು ಕೆಲಸ ಮಾಡ್ಲಾಕತ್ತೈತಿ. ಸರ್ವೆ ಮಾಡ್ಲಿಕ್ಕತ್ತಾರ. ಈಗ ನಮ್ಮ ಬಿಜಾಪುರ್ನು ಸಿಟಿದ್ನು ಮಾಡಂತ ನಾವು ಮನವಿ ಮಾಡೀವಿ. ಮತ್ತು ನಮ್ಮ ಸಿಟಿದ್ನು ಸರ್ವೆ ನಡ್ದೈತಿ. ಸಿಟಿದೊಳಗೆ ಖಾಜಾಮಿನ್ ದರ್ಗಾ ಅದ, ತಕಯ್ಯ ಅದ, ಇಬ್ರಾಂಪುರ ಅದ, ಹರನ್ ಶಿಕಾರಿ ಓಣಿ ಅದ, ಭಾಟ್ ಓಣಿ ಅದ, ಮತ್ತು ಮನ್ಗೋಳಿ ಅಕ್ಷಿ ಅದ. ಅವ್ರು ಅವ್ರಿಗೆ ಹಕ್ಕುಪತ್ರ ಕೊಡ್ರಂತ ನಾವು ಸಾಹೇಬರು ನಮ್ಗೆ ಕೊಡಿಸೋದು ಸರ್ವೆ ಮಾಡಿ ಕೊಡ್ರಿ ಅಂತನೂ ಹೇಳ್ಯಾರ. ಎಲ್ಲ ನಮ್ಮ ಕಾಂಗ್ರೆಸ್ ಪಾರ್ಟಿ ಕೆಲಸ ಮಾಡ್ಲಾಕತ್ತೈತಿ. ಬಿ ಜೆ ಪಿ ಅವರು ಎಂ ಬಿ ಪಾಟೀಲ್ ಸಾಹೇಬ್ರು ಏನು ಮಾಡ್ಯಾರ, ಇಷ್ಟು ನೀರಾವರಿ ಮಾಡ್ಯಾರ, ಇಷ್ಟು ಕೆಲಸ ಮಾಡ್ಯಾರ. ಕಾಯಂ ನಮ್ಮ ಪಾರ್ಟಿ ಕೆಲಸ ಮಾಡ್ಕೋತದ. ಇದು ನಮ್ಮ ಪಾರ್ಟಿ ಪೂರಾ ಎಲ್ಲ ಜಾತಾತೀತ ಎಲ್ಲಾರು ಕೆಲಸ ಮಾಡ್ತೈತಿ. ನಮ್ಮ ಪಾರ್ಟಿ ಏನೂ ಬರಲಿ, ಅದಕ್ಕೆ ಏನು ಹೇಳ್ತಾರ ಆ ಕೆಲಸ ಮಾಡಿಕೊಡ್ತಾರೆ ನಮ್ಮ ಪಾರ್ಟಿ.
ಸರ್, ಈಗ ನಿಮ್ಮ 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 ಜಾತ್ಯತೀತ ನಾಯಕರು ಜಾತಿ ಗಣತಿ, ಜಾತಿ ಸಮೀಕ್ಷಾ ವರದಿಗಳನ್ನು ವಿರೋಧ ಮಾಡ್ತಾ ಇದ್ದಾರೆ.
ಕೇಳ್ಬೋದು ಸರ್. ಏನು
ಆರು ಮಂದಿ ಆರು ಮಂದಿ ಸಚಿವರು ಸಂಪುಟ ಸಭೆಯಲ್ಲಿ ನೇರ ನೇರವಾಗಿ ಇದನ್ನ ನಾವು ವಿರೋಧಿಸ್ತೀವಿ ಅಂತ ಹೇಳಿದ್ದಾರೆ.
ಯಾ ಯಾರು ನೋಡಿ, ಇದು ಜಾತಿ ಗಣತಿ ಮಾಡಬೇಕು ಅಂಥೇಳಿ ನಮ್ಮ ಪಕ್ಷದ ಅಖಿಲ ಭಾರತ ಕಾಂಗ್ರೆಸ್ ಸಮ್ಮೇಳನ ಏನು ಗುಜರಾತ್ನಲ್ಲಿ ಆಯಿತು, ಅಲ್ಲಿ ಒಂದು ನಿರ್ಣಯವನ್ನು ತೆಗೆದುಕೊಂಡಿತ್ತು. ಆ ನಿರ್ಣಯಕ್ಕೆ ಪ್ರತಿಯೊಬ್ಬ ಕಾಂಗ್ರೆಸ್ಸಿಗರು ಕೂಡ ಬದ್ಧ ಆಗಬೇಕು ಅಂತೇಳಿ ನಾನು ಘಂಟಾಘೋಷವಾಗಿ ಈ ನಿಮ್ಮ ಮಾಧ್ಯಮ ಮುಖಾಂತರ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಅದೇ ಆರು
ಮತ್ತು ಅಂಥವ್ರ ಮೇಲೆ ನಮ್ಮ ವರಿಷ್ಠರು ಕ್ರಮ ಕೈಗೊಳ್ಬೇಕು, ಅದನ್ನು ನಾನು ಕೂಡ ಹೇಳ್ತೇನೆ.
ಯಾರು ಆರು ಜನ ನೇರ ನೇರವಾಗಿ ಬ್ಯಾಡ ಅಂತ ಜಾತ್ಯತೀತ ನಾಯಕರು ಯಾರು?
ಅಲ್ಲ, ಬ್ಯಾಡ ಅಂತ ಹೇಳಿಲ್ಲ ನಾನು, ತಮಗೆ ತಪ್ಪು ತಿಳುವಳಿಕೆ ಆಗಿದೆ.
ಈಗ ಇತ್ತೀ ಇತ್ತೀಚಲಾಗಿ ಸಚಿವ ಸಿ ಎಂ ಅವರ ಸಮ್ಮುಖದಲ್ಲಿ ಒಂದು ಸಂಪುಟ ಸಭೆ ಆಯಿತು.
ಸಭೆ ಆಯಿತು, ಕೆಲವು ಜನ ಬರೆದು ಕೊಟ್ಟರು.
ಬರೆದು ಕೊಟ್ಟು
ಏನು ಬರೆದು ಕೊಟ್ಟರಂದ್ರೆ, ಈ ಏನು ಸರ್ವೆ ಆಗಿದೆ ಹಿಂದೆ, ಕಾಂತರಾಜ್ ಆಯೋಗ ಸರ್ವೆ ಮಾಡಿದ್ದೇವೆ. ಏನು ಹಿಂದೆ ನಮ್ಮ ಜಯಪ್ರಕಾಶ್ ಹೆಗಡೆ ಅವರು, ಹಿಂದೆ ಅದರಿಂದ ಇನ್ನೊಬ್ಬರು ಇದ್ದರು ಮಾಡಿದಾರ. ಅದು ಕ್ರಮಬದ್ಧವಾಗಿಲ್ಲ, ಮನೆ ಮನೆಗೆ ಹೋಗಿ ಮಾಡಿರ್ತಕ್ಕಂಥ ಸರ್ವೆ ಅಲ್ಲ. ಅದಕ್ಕೆ ಪುನರ್ ಸರ್ವೆ ಮಾಡಿ ಮಾಡಿರಿ, ನಮ್ದೇನು ತಕರಾರಿಲ್ಲ ಜಾರಿ ಮಾಡಲಿಕ್ಕೆ ಅಂತ ವಿನ ಬರೆದು ಕೊಟ್ಟರು ವಿನ ಇದು ಜಾರಿ ಆಗಬಾರ್ದು ಅಂತೇಳಿ ಯಾರೂ ಹೇಳಿಲ್ಲ.
ನಿಮ್ಮ ಸಮ್ಮತಿನೇ ಇಲ್ಲ ಅಂತ ಹೇಳಿದ್ರು.
ಸಮ್ಮತಿ ಇಲ್ಲ ಅಂತ ಯಾರೂ ಹೇಳಿಲ್ಲ.
ನೇರವಾಗಿ.
ಈಗ ಸಮ್ಮತಿ ಇಲ್ಲ ಅಂತ ಹೇಳಿದವರು ಎಲ್ಲ ಕಾಂಗ್ರೆಸ್ನ ಭಾಳ ಕಷ್ಟ ಇದೆ. ಯಾಕಂದ್ರೆ ರಾಹುಲ್ ಗಾಂಧಿ ಅವರು ನಿರ್ಣಯ ಇದು, ಖರ್ಗೆ ಅವ್ರ ನಿರ್ಣಯ, ಅಖಿಲ ಭಾರತ ಕಾಂಗ್ರೆಸ್ ಪಕ್ಷದ ಸಭೆಯ ನಿರ್ಣಯ. ಇದನ್ನು ಯಾರೂ ಉಲ್ಲಂಘನೆ ಮಾಡ್ಲಿಕ್ಕೆ ಬರಂಗಿಲ್ಲ. ಯಾರು ಮಂತ್ರಿ ಆದವರು ಅವ್ರು ಬೇಡ ಅಂತಂದ್ರೆ ರಾಜೀನಾಮೆ ಕೊಟ್ಟು ಹೊರಗೆ ಹೋಗ್ಬೋದು. ಯಾ
ಮತ್ತೆ ಡಿಲೇ ಆಗಲಿಕ್ಕೆ ಕಾರಣ ಏನು ಸರ್? ಇಷ್ಟೆಲ್ಲ ಸಂಪುಟ ಸಭೆ, ಎರಡು ಸಂಪುಟ ಸಭೆಗಳಾದವು, ಆದರೂ ಕೂಡ ಒಂದು ತಾರ್ಕಿಕ ಹಂತಕ್ಕೆ ಬಂದೇ ಇಲ್ಲ ಚರ್ಚೆ.
ಹಾಂ ಇಲ್ಲ, ಆಗ್ತಾ ಇದೆ.
ಮತ್ತೆ ಬಹಿರಂಗ ಬಹಿರಂಗವಾಗಿ ಬಹಿರಂಗವಾಗಿಯೇ ಹೇಳಿಕೆ ಕೊಡ್ತಾ ಇರುವಂಥದ್ದು, ನಮಗೆ ಒಪ್ಪಿಗೆ ಇಲ್ಲ.
ಯಾಕಂದ್ರೆ ಭಾಳ ಟ್ವಿಸ್ಟ್ ಇದೆ ನೋಡಿ. ಇದು ನಾವು ಜಾತ್ಯತೀತ ರಾ- ನೀವು ಹಬ್ಬದ ರಿಕಾರ್ಡ್ ಹೇಳ್ತೀನಿ, ದಯವಿಟ್ಟು ನೀವು ಏನು ರಿಕಾರ್ಡ್ ಮಾಡ್ಬೇಡಿ ಪ್ಲೀಸ್.
ಇಲ್ಲ ಇಲ್ಲ.
ಜಾತ್ಯತೀತ ರಾಷ್ಟ್ರ ಅಂತ ಹೇಳಿದ್ರು ಕೂಡ ನಮ್ಮ.